ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಚಿನ್ನು. ಇವತ್ತಿನ ವ್ಲಾಗ್ ಏನು ಅಂತ ನೋಡ್ತಾ ಇದ್ರಲ್ಲ, ಸೊ ಇವತ್ತು ಎಲ್ಲರೂ ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬನ್ನಿ ದೇವಸ್ಥಾನ ಯಾವುದು ಏನು ಅಂತ ಮುಂದಕ್ಕೆ ತೋರಿಸ್ತಾ ಹೋಗ್ತಾನೆ. ಸೊ ನಾವೆಲ್ಲ ಟಿ ಟಿಯಲ್ಲಿ ಹೊರಟಿದ್ದೀವಿ. ಸೊ ತುಂಬ ಚೆನ್ನಾಗಿ ಜಾಲಿಯಾಗಿ ನಗಾಡ್ಕೊಂಡು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋದ್ವಿ. ಮಕ್ಕಳೆಲ್ಲ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು, ಸಿಕ್ಕಾಪಟ್ಟೆ ಜೋಶಲ್ಲೇ ಹೋದ್ವಿ, ಚೆನ್ನಾಗಿತ್ತು. ಟಿ ಟಿಯಲ್ಲಿ ಹೋಗ್ಬೇಕಾದ್ರೆ ಒಂದು ಮಜಾ ಭಯಂಕರ ಚೆನ್ನಾಗಿತ್ತು. ನೀವು ಸೊ ಸಿಕ್ಕಿರೋ ಟೈಮ್ನಲ್ಲಿ ಆದಷ್ಟು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ. ನಾಳೆ ನೋಡೋಣ ನಾಡಿದ್ದು ನೋಡೋಣ ಅಂತ ಸೊ ಟೈಮ್ ವೇಸ್ಟ್ ಮಾಡಬೇಡಿ. ಸೊ ಸಿಕ್ಕಿರೋ ಟೈಮಲ್ಲಿ ಖುಷಿಯಾಗಿ ಹ್ಯಾಪಿಯಾಗಿ ಜಾಲಿಯಾಗಿ ಟೈಮ್ ಸ್ಪೆಂಡ್ ಮಾಡಿ, ಓಕೆನಾ? ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನ ತೋರಿಸ್ತೇನೆ. ಸೊ ಈ ದೇವಸ್ಥಾನ ಎಲ್ಲಿದೆ ಏನು ಅಂತ ಹೇಳ್ತೇನೆ. ಈ ದೇವಸ್ಥಾನ ಬಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಕಡೂರು ತಾಲೂಕಿನ ಅಂತರಗಟ್ಟೆ ಅನ್ನೋ ಊರಿನಲ್ಲಿ ಇದೆ. ಸೊ ಈ ದೇವಸ್ಥಾನಕ್ಕೆ ಅಂತರಘಟ್ಟಮ್ಮ ದೇವಸ್ಥಾನ ಅಂತ ಕರೀತಾರೆ. ದೇವಿಗೆ ದುರ್ಗಾಂಬೆ ದೇವಿ ಅಂತ ಕರೀತಾರೆ. ಸೊ ಯಾಕೆ ಅಂತರಘಟ್ಟಮ್ಮ ದೇವಿ ಅಂತ ಕರೀತಾರೆ ಅಂದರೆ, ಸೊ ಇದು ಅಂತರಗಟ್ಟೆ ಅನ್ನೋ ಊರಿನಲ್ಲಿ ಸ್ಥಾಪನೆ ಆಗಿದೆ ಅಲ್ವಾ ದೇವಿ, ಹಾಗಾಗಿ ಅಂತರಘಟ್ಟಮ್ಮ ಅಂತ ಕರೀತಾರೆ ಎಲ್ಲರೂ. ನಾವು ಇದು ದುರ್ಗಾಂಬೆ ದೇವಿನೇ, ಓಕೆನಾ? ನಾವು ಎಲ್ಲರೂ ದುರ್ಗಾಂಬೆ ದೇವಿ ಅಂತ ಕರಿತೀವಿ, ಅಂತರಘಟ್ಟಮ್ಮ ಅಂತಲೂ ಕರಿಬೋದು. ಸೊ ಬನ್ನಿ ಎಲ್ಲರೂ ದೇವಸ್ಥಾನ ಒಳಗೆ ಹೋಗೋಣ. ಸೊ ಎಷ್ಟು ಚೆನ್ನಾಗಿದೆ ಎಂಟ್ರೆನ್ಸ್, ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಸೊ ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ ದೇವಸ್ಥಾನನ. ಸುತ್ತ ಫುಲ್ಲು ಖಾಲಿಯಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಒಳಗಡೆ ಗ್ರೌಂಡ್ ಕೂಡ ಅಷ್ಟು ಚೆನ್ನಾಗಿದೆ. ಸೊ ಎಲ್ಲರೂ ಇಲ್ಲಿ ಕುರಿ ಕೋಳಿ ಇದೆಲ್ಲ ಬಲಿ ಕೊಡ್ತಾರೆ. ಯಾಕೆ ಅಂದರೆ ಸೊ ಅವರು ಹೇಳ್ಕೊಂಡು ಭಗವಂತನ ಹತ್ರ ಬೇಡ್ಕೊಂಡಿರ್ತಾರೆ. ಸೊ ಅದು ನೆರವೇರಾದ್ಮೇಲೆ ಇಲ್ಲಿ ಕುರಿ ಕೋಳಿ ಎಲ್ಲ ಬಲಿ ಕೊಡ್ತಾರೆ. ನಾನ್ ವೆಜ್ ದೇವರೇ ಇದು ದುರ್ಗಾಂಬೆ ದೇವಸ್ಥಾನ. ಸೊ ನನ್ನ ಮಗಳು ಹೊರಗಡೆನೇ ಕೈ ಮುಗಿತಾ ಇದ್ದಾರೆ. ಸೊ ಅಲ್ಲಿ ಒಂದು ಸಣ್ಣ ದೇವಿ ಸ್ಥಾಪನೆ ಆಗಿತ್ತು. ಸೊ ಅಲ್ಲಿ ಅವರು ಮುಗಿತಾ ಇದ್ದರು. ನೋಡಿ, ಅದು ದೇವಸ್ಥಾನದ ಹೆಸರು ಕೂಡ ಅಲ್ಲೇ ಇದೆ. ದೇವರು ದೇವ್ರ ಹೆಸರು ಕೂಡ ದುರ್ಗಾಂಬೆ ದೇವಿ ಅಂತ ಹಾಕಿದ್ದಾರೆ. ಮೇಲ್ಗಡೆ ಶ್ರೀ ಅಂತರಘಟ್ಟಮ್ಮ ದೇವಿ ಅಂತಲೂ ಹಾಕಿದ್ದಾರೆ. ಸೊ ನಿಮಗೆಲ್ಲ ಈ ದೇ ಈ ದೇವಿ ಗೊತ್ತಿರತ್ತೆ ಅನ್ಕೋತೀನಿ. ಇದು ತುಂಬ ವೈರಲ್ ಇದೆ ದೇವಸ್ಥಾನ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಅಷ್ಟು ಶ್ರೇಷ್ಠವಾಗಿ ಆ ದೇವರು ತುಂಬ ಎಂತ ನಂಬಿದವರಿಗೆ ಕೈ ಕೊಟ್ಟು ಕೈ ಕೊಟ್ಟು ಎಬ್ಬಿಸ್ತಾರೆ, ಓಕೆನಾ? ನನಗೆ ಹೇಳಲಿಕ್ಕೆ ಬಂದಿಲ್ಲ, ಸೊ ಯಾರು ತಪ್ಪಾಗಿ ತಿಳ್ಕೊಬೇಡಿ. ಸೊ ದೇವಸ್ಥಾನ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಭಗವಂತನ ಆಶೀರ್ವಾದ ಅಂತೂ ಸಿಕ್ಕಾಪಟ್ಟೆ ನಮಗೆ ಚೆನ್ನಾಗಿ ಸಿಕ್ತು. ಆದರೆ ಜನ ಜಾಸ್ತಿ ಇದ್ದಾರೆ. ಸೊ ನೋಡಿ ಜನ ತೋರಿಸ್ತೀನಿ ಹೇಗೆ ನುಗ್ಗು ನುಗ್ಗಲೆಲ್ಲ ಜಾಸ್ತಿ ಜನ ಇದ್ದಾರೆ. ನೋಡಿ ನೀವೇ ಎಷ್ಟು ಜನ ಇದ್ದಾರೆ ಅಂತ, ತುಂಬ ಜನ ಇದ್ದಾರೆ ಅಲ್ವಾ? ಸೊ ಅದರಲ್ಲೂ ನನ್ನ ಮಗಳು ಗುಡುಗುಡು ಅಂತ ಮುಂದೆ ಓಡ್ ಹೋಗ್ತಿದ್ಲು. ಆದ್ರೂ ನನ್ನ ಫ್ರೆಂಡ್ ಮುಂದೆ ಇದ್ಲಲ್ಲ, ಸೊ ಹಾಗಾಗಿ ಸುಮ್ಮನೆ ಆದೆ.
ದೇವಸ್ಥಾನ ಫಸ್ಟಲ್ಲಿ ಒಂದು ದೇವ್ರು ಬರುತ್ತೆ. ಸೊ ಇದೇ ಅದು ದೇವಸ್ಥಾನ. ಒಳಗಡೆನೆ ಒಂದು ಸ್ಥಾಪನೆ ಮಾಡಿದ್ದಾರೆ ದೇವರನ್ನು. ಸೊ ಈ ದೇವಸ್ಥಾನನೂ ತುಂಬ ಚೆನ್ನಾಗಿತ್ತು ನೋಡಿ. ಸೊ ದುರ್ಗಾಂಬೆ ದೇವಿನ ನೋಡೋದಕ್ಕೆ ಅಂತೂ ಸಿಕ್ಕಾಪಟ್ಟೆ ಜನ, ನಮ್ಮನ್ನು ಬಿಟ್ಟೇ ಇಲ್ಲ, ಆ ಥರ ಮಾಡ್ತಿದ್ರು. ಏನಿದು ದೂರದಿಂದನೇ ವಿಡಿಯೋ ತೊಗೋಬೇಕಾ ಅಂದ್ಕೊಂಡು. ಸೊ ಎಲ್ಲ ಪೂಜೆ ಪೂಜೆಗಳೆಲ್ಲ ಕೊಡ್ತಾರಲ್ಲ, ಸೊ ಹಣ್ಣು ಕಾಯಿ ಮಾಡ್ಸೋದಕ್ಕೆ ಸೊ ಎಲ್ಲರೂ ಕೊಡ್ತಾಯಿದ್ರು. ಅಂತೂ ಇಂತೂ ಇಲ್ಲ, ನಾನು ನೂಕಿ ನುಗ್ಗಿ ಮುಂದೆ ಬಂದುಬಿಟ್ಟೆ ದೇವ್ರು ನೋಡಬೇಕು ಅಂತ. ಸೊ ದೇವ್ರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ. ಸೊ ನಾನು ಝೂಮ್ ಮಾಡ್ತೇನೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ದೇವರು ಅಂದರೆ ನಿಮಗಿಷ್ಟ ಆಗತ್ತೆ. ಆ ಮುಖದಲ್ಲಿ ಆ ಕಳೆ, ಆ ದೇವರು, ಯಪ್ಪ ನನಗೆ ಅಷ್ಟು ಇಷ್ಟ ಆಯಿತು. ಎಲ್ಲರಿಗೂ ಒಳ್ಳೇದು ಮಾಡು ಅಂತಲೇ ಭಗವಂತನ ಹತ್ರ ಕೇಳ್ಕೊಂಡು ಬಂದೆ. ಸೊ ಹೊರಗಡೆ ಮೂಲ ಸ್ಥಾನನ ತೋರಿಸ್ತೀನಿ ಬನ್ನಿ. ಅಂತರಘಟ್ಟಮ್ಮ ದೇವಸ್ಥಾನದ ಮೂಲ ಸ್ಥಾಪನೆ ಇದು. ಅಂತರಘಟ್ಟಮ್ಮ ಅವರ ಮೂಲ ಸ್ಥಾಪನೆ ಅಂತ ಹಾಕಿದ್ದಾರೆ ನೋಡಿ. ಸೊ ಇದು ಮುಂಚೆ ಆ ದೇವಿ ಅಲ್ಲಿ ಕೂರ್ಸೋದಕ್ಕೂ ಶಿಲೆ ಕೂರ್ಸೋಕ್ಕೂ ಮುಂಚೆ ಇದೇ ಮೂಲ ಸ್ಥಾನವಾಗಿ ಪೂಜೆ ಮಾಡ್ತಾ ಇದ್ದಿದ್ದು ಈ ಊರಿನಲ್ಲಿ. ಸೊ ತುಂಬ ಚೆನ್ನಾಗಿದೆ ದೇವ್ರು ಕೂಡ. ಫಸ್ಟು ಮೂಲ ಸ್ಥಾನ ಅಂದರೆ ಸೊ ಎಷ್ಟು ಅದಕ್ಕೆ ಒಂದು ಪವರ್, ಅದಕ್ಕೊಂದು ದೇವ್ರಿಗೆ ಒಂದು ಎಷ್ಟು ಇದಿರತ್ತೆ ಅಲ್ವಾ, ಅಷ್ಟು ಪವರ್ ಇರುತ್ತೆ ಆ ದೇವರಿಗೆ. ಸೊ ಮೂಲ ಸ್ಥಾನ ಇರೋ ಅದೆಲ್ಲ ದೇವರಿಗೂ ಆಲ್ವೇಸ್ ಪವರ್ ಜಾಸ್ತಿ ಇರುತ್ತೆ. ಇದು ಮಕ್ಕಳಮ್ಮ ದೇವಿ ಅಂತ. ಸೊ ಇದು ಈ ದೇವ್ರನ್ನ ನೋಡಿ. ಸೊ ದೇವಸ್ಥಾನ ಮಾತ್ರ ನಮಗೆ ಹೋಗಿದ್ದಕ್ಕೆ ತುಂಬ ಖುಷಿ ಆಯಿತು. ನೆಕ್ಸ್ಟು ಹೊರಗಡೆ ಎಂಟ್ರೆನ್ಸಲ್ಲಿ ಒಂದು ಗಣಪತಿನ ಕೂಡ ಕೂರಿಸಿದ್ರು. ಸೊ ಅಲ್ಲೂ ಆಶೀರ್ವಾದ ಮಾಡಿಕೊಂಡು ಅವ್ರ ಹತ್ರನೂ ಕುಂಕುಮ ಇಟ್ಕೊಂಡು ಬಂದ್ವಿ. ತುಂಬ ಇಷ್ಟ ಆಯಿತು ನಮಗೆ. ಇವತ್ತು ನನ್ನ ಮಗಳು ಬರ್ತಡೇ ಅಂತ ಹೇಳಿದ್ದೆ ಅಲ್ವಾ, ಸ್ಪೆಷಲ್ ಡೇ ಇವತ್ತು ನನಗೆ. ಇವತ್ತು ನನ್ನ ಮಗಳು ಬರ್ತಡೇ. ಸೊ ಹಾಗಾಗಿ ನನ್ನ ತಮ್ಮ ಊರಿಂದ ಕೊರಿಯರ್ ಮಾಡಿದ್ದ. ಏನೇನು ಪಾಪಗೊಂದು ಸಣ್ಣ ಒಂದು ಗಿಫ್ಟು ಮತ್ತು ಡ್ರೆಸ್ಸನ್ನು ಕೊರಿಯರ್ ಮಾಡಿದರು. ಸೊ ಹಾಗಾಗಿ ಗೊಂಬೆನ ಬಂದು ಮನೇಲೇ ಓಪನ್ ಮಾಡಿ ಇಟ್ಬಿಟ್ಟು, ಸೊ ಡ್ರೆಸ್ ಮಾತ್ರ ಅಲ್ಲಿ ಸೆಲೆಬ್ರೇಷನ್ ಮಾಡೋದ್ರಿಂದ ದೇವಸ್ಥಾನಕ್ಕೆ ತೊಗೊಂಡೋಗಿದ್ದೆ. ಸೊ ನನ್ನ ಮಗಳ ಕೈಯಲ್ಲಿ ಓಪನ್ ಮಾಡ್ಸೋಣ ಅಂತ ನನ್ನ ಫ್ರೆಂಡು ನನ್ನ ಮಗಳು ಇಬ್ಬರು ಓಪನ್ ಮಾಡ್ತಾ ಇದ್ದಾರೆ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿತ್ತು ಆ ಒಂದು. ನಾವು ಇಷ್ಟು ದಿನ ಸೆಲೆಬ್ರೇಷನ್ ಸೊ ಎಲ್ಲಿ ಗೊತ್ತಾ ಮಾಡ್ತಾಯಿದ್ವಿ, ವೃದ್ಧಾಶ್ರಮ, ಆಶ್ರಮ ಮತ್ತು ಬ್ಲೈಂಡ್ ಸ್ಕೂಲ್. ಸೊ ಈ ಥರದಲ್ಲಿ ನಾವು ಬರ್ತಡೇ ಅವ್ರು ನನ್ನ ಮಗಳದ್ದು ಆಶೀರ್ವಾದ ಮಾಡ್ತಾ ಇದ್ದಿದ್ದು. ಸೊ ಈ ಸತಿ ದೇವಸ್ಥಾನದಲ್ಲೇ ಒಂದು ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ಒಂದು ಇದಿತ್ತು ಅನಿಸುತ್ತೆ ಮೋಸ್ಟ್ಲಿ ನನ್ನ ಮಗಳಿಗೆ. ಸೊ ಹಾಗಾಗಿ ದೇವಸ್ಥಾನದಲ್ಲೇ ಸೆಲೆಬ್ರೇಷನ್ ಆಯಿತು. ಸೊ ಇದು ನನ್ನ ತಮ್ಮ ಕೊಡಿಸಿರೋ ಡ್ರೆಸ್ಸು ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟ್ ಡಾಲ್ ಥರ ಹಾಕ್ಕೊಂಡು ಬಂದಿದ್ದಾಳೆ ಕೇಕ್ ಕಟ್ ಮಾಡೋದಕ್ಕೆ. ಸೊ ಕೇಕ್ ಕೂಡ ಅಲ್ಲೇ ಕಟ್ ಮಾಡಿದ್ದು ದೇವಸ್ಥಾನದ ಒಳಗಡೆನೆ. ಸೊ ದೇವಸ್ಥಾನದ ಒಳಗಡೆನೆ ಒಂದು ಟೇಬಲ್ ಇತ್ತು, ಹಾಗಾಗಿ ಕೇಳಿ ತೊಗೊಂಬಂದು ಹೊರಗಡೆ ಹಾಕಿ ದೇವಸ್ಥಾನದ ಒಳಗಡೆನೆ. ತುಂಬ ಚೆನ್ನಾಗಿತ್ತು. ಯಾವಾಗಲೂ ದೇವಸ್ಥಾನದಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಲ್ಲ. ಸೊ ಬೆಳಗ್ಗೆನೇ ಎದ್ದು ದೇವಸ್ಥಾನಕ್ಕೆ ಹೋಗಿ ಬಂದುಬಿಡ್ತಾಯಿದ್ವಿ ಅಷ್ಟೇ.
ಸೊ ಇವತ್ತು ನನ್ನ ಮಗಳದು ದೇವಸ್ಥಾನದಲ್ಲೇ ಬರ್ತ್ಡೇ ಸೆಲೆಬ್ರೇಷನ್ ಆಗೋದಕ್ಕೆ ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು, ಒಂಥರ ಖುಷಿ ಆಯಿತು. ನನ್ನ ಮ ಏನಕ್ಕೆ ನಗಾಡ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ಸೊ ನನ್ನ ಮಗ ಬ್ಲಾಸ್ಟರ್ ಇರುತ್ತಲ್ಲ, ಸೊ ಬರ್ತ್ಡೇಗೆಲ್ಲ ಬ್ಲಾಸ್ಟರ್ ಯೂಸ್ ಮಾಡ್ತಾರಲ್ಲ, ಸೊ ಅದನ್ನು ಬೇರೆಯವ್ರ ಮೇಲೆ ಹಿಂಗೆ ಬ್ಲಾಸ್ಟ್ ಮಾಡಿದ್ರು. ಸೊ ಅದು ಬೇರೆಯವ್ರ ಮೇಲೆಲ್ಲ ಬಿತ್ತು, ದೇವಸ್ಥಾನದಲ್ಲಿ ಬೇರೆಯವ್ರ ಮೇಲೆಲ್ಲ ಬಿತ್ತು. ಸೊ ಹಾಗಾಗಿ ನಗಾಡ್ತಾ ಇದ್ವಿ. ಸೊ ಎಲ್ಲರೂ ಬರ್ತ್ಡೇಗೆ ವಿಶ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ನಿಮಗೂ ಇಷ್ಟ ಆಗತ್ತೆ ಈ ವಿಡಿಯೋ ಅನ್ಕೋತೀನಿ. ಸೊ ಫುಲ್ ವಿಡಿಯೋ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಡ್ರೆಸ್ಸಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಒಂದು ಪುಟ್ಟ ಪುಟ್ಟ ಒಂದು ಗಿಫ್ಟ್ ಕೊಟ್ಟು ಸೊ ಪಾಪುಗೆ ವಿಶ್ ಮಾಡಿ ತುಂಬ ಆಶೀರ್ವಾದ, ನಮಗೆ ಮೇಯ್ನ್ ಬೇಕಾಗಿರೋದು ಆಶೀರ್ವಾದ.
Happy birthday to you.
ಸೊ ನನ್ನ ಮಗಳಿಗೆ ಎಲ್ಲರ ಆಶೀರ್ವಾದ ಸಿಕ್ತು, ಮತ್ತು ಹಾಗೆ ಆ ದೇವರಿನ ಆಶೀರ್ವಾದ ತುಂಬ ಸಿಕ್ಕಿದೆ. ಹಾಗಾಗಿ ಇವತ್ತು ನನ್ನ ಮಗಳು ಬರ್ತಡೇ ಅಲ್ಲೇ ಸೆಲೆಬ್ರೇಷನ್ ಮಾಡೋ ಒಂದು ಎಂತ ಇವತ್ತು ಅಲ್ಲೇ ಸೆಲೆಬ್ರೇಷನ್ ಮಾಡುವಂಥ ಒಂದು ಭಾಗ್ಯ ಸಿಕ್ಕಿದೆ ನನ್ನ ಮಗಳಿಗೆ. ತುಂಬ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ ಎಲ್ಲರ ಮುಂದೆ ಮಾಡ್ಕೊಳ್ಳೋದಕ್ಕಿಂತ, ಸೊ ಮನೆ ಅವರು ಇವರು ಅಂತ ಕರೆದು ಮಾಡ್ಕೊಳ್ಳೋದಕ್ಕಿಂತ ಈ ಥರ ದೇವಸ್ಥಾನದಲ್ಲಿ ಮಾಡೋದು ಎಷ್ಟು ಖುಷಿಯಾಗತ್ತೆ ಅಲ್ವಾ? ಸೊ ಅದೇ ಥರ ನಮಗೆ ತುಂಬ ಖುಷಿಯಾಯಿತು. ಇವರೆಲ್ಲ ನಮ್ಮ ಫ್ರೆಂಡ್ ಫ್ಯಾಮಿಲೀಸ್, ನಮ್ಮ ಮನೆಯವರ ಫ್ರೆಂಡ್ ಅವರ ಫ್ಯಾಮಿಲೀಸ್. ಸೊ ಎಲ್ಲರೂ ಕೇಕ್ ನನ್ನ ಮಗಳಿಗೆ ತಿನ್ನಿಸಿ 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 ಫುಲ್ಲು ಬಾಯಿ ಫುಲ್ಲು ಕೇಕ್ ಆಗಿತ್ತು ಗೊತ್ತಾ. ನೀವೇ ಲಾಸ್ಟ್ ಫುಲ್ ವಿಡಿಯೋವರೆಗೂ ನೋಡಿ, ಅವ್ರ ಬಾಯಿ ಫುಲ್ಲು ಕೇಕ್ ತುಂಬಿಕೊಂಡು ತಿನ್ನೋಕ್ಕಾಗದೆ ಕಷ್ಟಪಡ್ತಾರೆ. ಹಾಗಾಗಿ ಎಲ್ಲ ಸುಮ್ಮನೆ ಫೋಟೋ ಇದಕ್ಕೆ ಮಾತ್ರ ಸ್ವಲ್ಪ ಸ್ವಲ್ಪ ಇಡ್ತಾಯಿದ್ರು. ಸಿಕ್ಕಾಪಟ್ಟೆ ಕೇಕ್ ತಿಂದಿದ್ದಾರೆ ನನ್ನ ಮಗಳು ಗೊತ್ತಾ. ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಆಯಿತು. ಸೊ ಇವತ್ತಿನ ದಿನ ಮತ್ತು ಎಂತ ಅಂದರೆ ಅವ್ರ ಬಾಯಿ ನೋಡಿ ಎಷ್ಟು ಫುಲ್ಲಾಗತ್ತೆ. ನಾನು ಮಮ್ಮ ಸಾಕು ಅನ್ನೋ ಒಂದು ಹೇಳ್ತಾನೆ ಇಲ್ಲ, ಮಮ್ಮ ನನಗೆ ಸಾಕು ಅಂತ ಹೇಳ್ತಾರೆ ಅಂತ ನೋಡ್ತಾ ಇದ್ದೀನಿ. ಸೊ ಹೇಳ್ತಾನೆ ಇಲ್ಲ, ಎಲ್ಲ cake one by one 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 by one ಒಬ್ರೊಬ್ಬರ ಬಂದು ಬಂದು ತಿನ್ನಿಸ್ತಾಯಿದ್ರು. ಸೊ ಬಾಯ್ ಫುಲ್ಲು ಕೇಕ್ ಆಗಿತ್ತು. ಈ ಥರ ಒಂದು ಜಾಲಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ದು ನಮಗಂತ ತುಂಬ ಖುಷಿ ಆಯಿತು ದೇವಸ್ಥಾನದಲ್ಲಿ. ಸೊ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಬೇಗ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕುವ ಇದೇ ಥರ ಹೊಸ ಹೊಸ ವೀಡಿಯೋಸ್ ನಿಮಗೆ ಬಂದು ಬರುತ್ತೆ, ಓಕೆನಾ?
ಇಷ್ಟೊತ್ತು ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಸೊ ತುಂಬ ಖುಷಿ ಆಯಿತು. ಸೊ ಕೇಕೆಲ್ಲ ಬರ್ತ್ಡೇ ಕೇಕ್ ಆಯಿತು, ಕೇಕ್ ಕಟ್ ಮಾಡಿ ಆಯಿತು. ಸೊ ಎಲ್ಲ ಕೆಲಸ ಮುಗೀತು. ನೆಕ್ಸ್ಟ್ ಊಟಕ್ಕೆ ಹೋಗ್ತಾ ಇದ್ದೀವಿ, ಊಟಕ್ಕೆ ಹೋಗ್ತೇವೆ. ಸೊ ಎಲ್ಲರೂ ಕೇಕೆಲ್ಲ ಮುಗೀತು, ಫಿನಿಶ್ ಆಯಿತು, ಹಾಗಾಗಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಊಟ ಕೂಡ ಪ್ರಿಪೇರ್ ಆಗಿದೆ, ಏನು ನೋಡಿ ಏನೇನೆಲ್ಲ ಪ್ರಿಪೇರ್ ಆಗಿದೆ ಅಂತ. ಸೊ ಮಟನ್ ಗ್ರೇವಿ ರೆಡಿಯಾಗಿದೆ, ಮಟನ್ ಸಾರು ಕೂಡ ರೆಡಿ ಆಗಿದೆ. ಸೊ ಹಾಗೆ ಒಂದೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ, ಸೊ ಚೆನ್ನಾಗಿತ್ತು ಅಂತ. ಹಾಗೆ ಬೋಟಿ ಪಲ್ಯನೂ ರೆಡಿಯಾಗಿದೆ, ಗೀ ರೈಸ್ ಎಲ್ಲನೂ ರೆಡಿಯಾಗಿದೆ. ಸೊ ಊಟ ಮಾಡೋದು ಒಂದೇ ಬ್ಯಾಲೆನ್ಸು, ಸೊ ಊಟ ಮಾಡ್ತೇವೆ. ಇಷ್ಟೊತ್ತು ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you so much ಅಂತ ಹೇಳ್ತಾ.